Hi friends, ಹೆಂಗಿದಿರ ಎಲ್ಲಾರು? ನಾನು ನಿಮ್ಮ ಯುಕೆ ಬ್ರೋ. ಇವತ್ತೊಂದು ಹೊಸ ಟಾಪಿಕ್ ನೊಂದಿಗೆ ಬಂದೇನಿ. ಸೊ ಇವತ್ತಿನ ಭಾಳ ಇಂಪಾರ್ಟೆಂಟ್ ಟಾಪಿಕ್ ಐತಿ. ಯಾವ ಟಾಪಿಕ್ ಪಾ ಅಂದ್ರೆ cristano ronaldo ಹೋದ ವಾರ ಚಾನಲ್ ಸ್ಟಾರ್ಟ್ ಮಾಡಿದ್ರು ಅವ್ರದ್ದು ಯೂಟ್ಯೂಬ್ ಚಾನಲ್. ನಿಮ್ಗೆಲ್ಲ ಗೊತ್ತಿರೋದ ಐತಿ, ಯಾಕಂದ್ರೆ ಎಲ್ಲಾ ನ್ಯೂಸ್ ಆಂಕರ್ಸು ಎಲ್ಲಾ ನ್ಯೂಸ್ ಒಳಗೂ ಹೇಳ್ಯಾರ cristano ronaldo ಒಂದ್ ದಿನದೊಳಗ ಇಪ್ಪತ್ತು ಮಿಲಿಯನ್ ಕ್ರಾಸ್ ಮಾಡ್ಯಾರ, ಇಪ್ಪತ್ತು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕ್ರಾಸ್ ಮಾಡ್ಯಾರ ಅಂತ ಹೇಳಿ. ಸೊ ಈಗ ಒಂದ್ ವೀಕ್ ಆಯ್ತಾ, ಅವ್ರದ್ದು ಚಾನಲ್ ಎಲ್ಲಿಗೆ ಹೋಗೈತಪ್ಪ ಅಂತಂದ್ರ ಐವತ್ತು ಮಿಲಿಯನ್ ಮ್ಯಾಲ ಸಬ್ಸ್ಕ್ರೈಬ್ ಆಗ್ಯಾರ. ಬರೀ ಎಂಟು ದಿನದೊಳಗ ಐವತ್ತು ಮಿಲಿಯನ್ ಮ್ಯಾಲ ಸಬ್ಸ್ಕ್ರೈಬ್ ಆಗ್ಯಾರ. ಸೊ ಅವ್ರಿಗೆ ಅಮೌಂಟ್ ಎಷ್ಟು ಬರಾಕತ್ತೈತಿ ಯೂಟ್ಯೂಬ್ ಇಂದ? ಈಗ ಅವ್ರು ಒಂದ್ ವಾರ ಆತ ಸ್ಟಾರ್ಟ್ ಮಾಡಿ, ಈ ಬರೀ ಒಂದ್ ವಾರದೊಳಗ ಅವ್ರು ಎಷ್ಟು ಅಮೌಂಟ್ ದುಡಿದಾರ ಯೂಟ್ಯೂಬ್ ನಿಂದ ಅನ್ನೋದನ್ನ ತಿಳ್ಕೊಂತ್ರೆ ಭಾಳ ಶಾಕಿಂಗ್ ನ್ಯೂಸ್ ಐತಿ. ನೀವು ನಂಬಕ ಆಗೋದಿಲ್ಲ, ಅಷ್ಟು ಶಾಕಿಂಗ್ ಐತಿ. ಯಾಕಂದ್ರೆ ಈಗಿನ ಮನುಷ್ಯ ಬೇಕಾದಟ್ಟು ರಿಚ್. ಈ cristano ronaldo ನಾವು ಬೇರೆ ಬಿಸ್ನೆಸ್ ಯಾವ್ದಾರ ಮಾಡಿದ್ರು ಒಂದ ವೀಕ್ ಒಳಗ ಅವ ಅಷ್ಟ ಅಮೌಂಟ್ ಟರ್ನ್ ಓವರ್ ಮಾಡಕ್ ಆಗ್ತಿರ್ಕಿಲ್ಲ, ಅಷ್ಟ ಅಮೌಂಟ್ ಗಳಸಾಕ ಸಾಧ್ಯನ ಆಗ್ತಿರ್ಕಿಲ್ಲ. ಸೊ ಇದ್ರೊಳಗ ಅವ್ರ ಏನ್ ಮಾಡ್ಯಾರು, ಜೀರೋ ಇನ್ವೆಸ್ಟ್ಮೆಂಟ್. ಬರೀ ಅವ್ರ ಚಾನಲ್ ಕ್ರಿಯೇಟ್ ಮಾಡ್ಯಾರ, ಬರೀ ಅವ್ರ ವಿಡಿಯೋ ಹಾಕ್ಯಾರ, ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡಿಲ್ಲ. ಆದ್ರೂ ಅವ್ರ ಅಮೌಂಟ್ ಎಷ್ಟು ಗಳಿಸಿದಾರ ಅನ್ನೋದ್ರ ಬಗ್ಗೆ ತಿಳ್ಕೊಂತ್ರೆ ನಾಲ್ಕರಿಂದ ಐದ್ ನಿಮಿಷದ ವಿಡಿಯೋ ಐತಿ. ಸೊ ಎಲ್ಲಾರು ಮಿಸ್ ಮಾಡ್ದಂಗ್ ನೋಡ್ರಿ. ಅವ್ರು ಎಷ್ಟು ಗಳಿಸಿದಾರಪ್ಪ ಅಂತಂದ್ರ ಈಗ ನಮ್ ಇಂಡಿಯಾ ಒಳಗ ಒಂದ್ ಸಾವಿರ ಯೂಸಿಗೆ ಒಂದ್ ಡಾಲರ್ ಅರ್ಧ ಡಾಲರ್ ಆಗ್ತೈತಿ. ಯಾಕಂದ್ರೆ ಇಲ್ಲಿ ಸಿ ಪಿ ಎಂ ಕಡಿಮೆ ಇರ್ತೈತಿ. ನಾವ್ ಕನ್ನಡ ಒಳಗೇನ್ ವಿಡಿಯೋ ಮಾಡ್ತೇವಲ್ಲ, ಸೊ ಇದ್ರದ ಸಿ ಪಿ ಎಂ ಕಡಿಮೆ ಇರ್ತೈತಿ. ಬಟ್ ಯುನೈಟೆಡ್ ಕಿಂಗ್ಡಮ್ ಒಳಗ, ಯು ಎಸ್ ಎ ಒಳಗ ಇದ್ರ ಸಿ ಪಿ ಎಂ ಬಾಳ ಹೈ ಇರ್ತೈತಿ. ಸಿ ಪಿ ಎಂ ಅಂದ್ರ ಯೂಟ್ಯೂಬರ್ಸ್ಗೆ ಅಡ್ವರ್ಟೈಸ್ಮೆಂಟ್ ನವರ ಅಮೌಂಟ್ ಕೊಡ್ತಾರಲ್ಲ, ಸೊ ಅದಕ್ಕೆ ಸಿ ಪಿ ಎಂ ಅಂತಾರ. ಸೊ ಅವ್ರು ನಮಗ್ ಕೊಡುದು ಆರ್ ಪಿ ಎಂ. ಇಲ್ಲೇ ಒಂದ್ ಡಾಲರ್ ಅರ್ಧ ಡಾಲರ್ ಇರ್ತೈತಿ ಒಂದ್ ಕೆ ಅಂದ್ರ ಒಂದ್ ಸಾವಿರ ವ್ಯೂಸಿಗೆ. ಬಟ್ ಅಲ್ಲಿ ಅಲ್ಲಿ ಬೇರೆ, ಅಲ್ಲಿ ಹೆಂಗ್ ಇರ್ತೈತಪ್ಪ ಅಂತಂದ್ರ ನಾ ಗೂಗಲ್ ಒಳಗ್ ತೆಗೆದ್ ಸರ್ಚ್ ಮಾಡಿದ್ದೆ, ಹದಿನೈದು ಡಾಲರ್ ಕೊಡ್ತಾರ. ಒಂದ್ ಸಾವಿರ ಜನ ನಿಮ್ ವಿಡಿಯೋ ನೋಡಿರ ಹದಿನೈದು ಡಾಲರ್ ಕೊಡ್ತಾರ. ಅವ್ರ ಹದಿನೈದು ಡಾಲರ್ ಐತಿ, ನಾವು ಹತ್ತು ಹಿಡಿಯೋದು ಬೇಡ, ಬರೀ ಐದು ಡಾಲರ್ ಹಿಡಿಯುನು. ಒಂದ್ ಸಾವಿರ ವ್ಯೂಸಿಂದ ಬರೀ ಐದು ಡಾಲರ್ ಹಿಡಿಯುನು. ನಾವು ಐದು ಡಾಲರ್ ಹಿಡಿದ ಕೆಲಸ ನಿಮ್ಗ ಲೆಕ್ಕ ಹೇಳ್ತೇನಿ. ಸೊ ನೀವು ಕೇಳಿ ಶಾಕ್ ಆಗ್ತೀರಿ. ಸೊ ತಪ್ಪದಂಗ್ ವಿಡಿಯೋ ನೋಡ್ರಿ. ಹೆಂಗಪ್ಪ ಅಂತಂದ್ರ ಈಗ ಒಂದ್ ಲಕ್ಷ ವ್ಯೂಸಿಗೆ ಐದು ಸಾವಿರ ಡಾಲರ್ ಆಗ್ತೈತಿ. ಒಂದ್ ಕೆ ವ್ಯೂಸಿಗೆ ಐದು ಡಾಲರ್ ಅಂದ್ರ ಒಂದ್ ಲಕ್ಷ ವ್ಯೂಸಿಗೆ ಐದು ಸಾವಿರ ಡಾಲರ್ ಆಗ್ತೈತಿ. ಒಂದ್ ಮಿಲಿಯನ್ ವ್ಯೂಗೆ ಐವತ್ತು ಸಾವಿರ ಡಾಲರ್ ಆಗ್ತೈತಿ. ಒಂದ್ ಮಿಲಿಯನ್ ವ್ಯೂಗೆ ಐವತ್ತು ಸಾವಿರ ಡಾಲರ್ ಆಗ್ತೈತಿ. ಸೊ ಅವ್ರ ಚಾನಲ್ ಮ್ಯಾಗ ಒಂದ್ ವಾರಕ್ಕೆ ಎಷ್ಟು ವ್ಯೂಸ್ ಬಂದಾವಪ್ಪ ಅಂತಂದ್ರ ಟೋಟಲ್ ನೋಡ್ರಿ ಇಲ್ಲಿ ಮೂರ್ನೂರ ಐವತ್ತು ಮಿಲಿಯನ್ಕಿಂತ ಜಾಸ್ತಿ ವ್ಯೂಸ್ ಬಂದಾವು. ಮೂರ್ನೂರ ಐವತ್ತು ಮಿಲಿಯನ್ಕಿಂತ ಜಾಸ್ತಿ ವ್ಯೂಸ್ ಬಂದಾವು ಬರೇ ಒಂದ್ ವೀಕ್ ಒಳಗ. ಸೊ ಆ ಮೂರ್ನೂರ ಐವತ್ತು ಮಿಲಿಯನ್ ವ್ಯೂಸ್ ಅಮೌಂಟ್ ಎಷ್ಟ್ ಆಗ್ತೈತಪ್ಪ ಅಂತಂದ್ರ ಆ ಮೂರ್ನೂರ ಐವತ್ತು ಮಿಲಿಯನ್ ಅಮೌಂಟ್ ಹದಿನಾಲ್ಕು ಕೋಟಿ, ಹದಿನಾಲ್ಕು ಕೋಟಿ, ಕನಿಷ್ಠ ಹದಿನೈದು ಕೋಟಿ ಮಟ ಅಮೌಂಟ್ ಆಗ್ತೈತಿ. ಯಾಕಂದ್ರ ಮುನ್ನೂರ ಐವತ್ತು ಮಿಲಿಯನ್ ವ್ಯೂಸ್ ಅವು. ಇದು ಸಾಮಾನ್ಯ ಮಾತಲ್ಲ. ಬರೀ ಒನ್ ವೀಕ್ ಒಳಗ ಅವ್ರು ಎಷ್ಟು ಗಳಿಸಿರ, ಹದಿನಾಲ್ಕೂವರೆ, ಸಾಮಾನ್ಯವಾಗಿ ಹದಿನಾಲ್ಕೂವರೆ ಹದಿನೈದು ಕೋಟಿ ಮಟ ಗಳಿಸಿದಾರ. ಸೊ ಬರೇ ಒಂದ್ ವಾರಕ್ಕ. ಇದ ಯೂಟ್ಯೂಬ್ ಪವರ್. ಯೂಟ್ಯೂಬ್ ಹೆಂಗಪ್ಪ ಅಂತಂದ್ರ ರೊಕ್ಕದ ಗಿಡ ಇದ್ದಂಗ. ಅಮೌಂಟ್ ನಾವ್ ಅಲ್ಲಿಂದ ಹರ್ಕೊಳ್ಳೋದಷ್ಟ ತಡ, ಯಾಕಂದ್ರ ಅದ್ ಅಮೌಂಟ್ ಆಲ್ರೆಡಿ ಕೊಡಾಕ ನಿಂತ್ ಬಿಟ್ಟೈತಿ. ಸೊ ನಾ ಪ್ರತಿ ವಿಡಿಯೋ ಒಳಗೂ ಹೇಳ್ತೇನೆ, ನಿಮಗ ಮೋಟಿವೇಟ್ ಮಾಡ್ತೇನೆ, ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ರಿ, ನೀವು ದುಡಿಬೋದು, ನೀವು ಗಳಿಸ್ಬೋದು. ನಿಮ್ಮಂತಲ್ಲಿ ಏನೋ ಟ್ಯಾಲೆಂಟ್ ಐತಿ ಅದನ್ನ ನೀವು ಯೂಟ್ಯೂಬ್ ಒಳಗೆ ಹಾಕ್ರಿ, ನೀವು ಯೂಟ್ಯೂಬ್ ಮಾಡ್ರಿ, ಚಲೋ ಐತಿ. ನಿಮಗ್ ದೊಡ್ಡ ವಿಡಿಯೋ ಮಾಡಕ್ ಕಷ್ಟ ಆಗ್ತೈತಪ್ಪ ಅಂತಂದ್ರ ಶಾರ್ಟ್ ವಿಡಿಯೋಸ್ ಮಾಡ್ರಿ. ಇನ್ಸ್ಟಾ ಒಳಗೆ ಹೆಂಗ್ ರೀಲ್ಸ್ ಹಾಕ್ತಿರಲ್ಲ ಹಂಗ ಯೂಟ್ಯೂಬ್ ಒಳಗೆ ರೀಲ್ಸ್ ಹಾಕ್ರಿ, ಮೊನಿಟೈಸ್ ಆಗ್ತೈತಿ, ಅಮೌಂಟ್ ಬರ್ತೈತಿ, ನೀವು ಕುಂತಲ್ಲೇ ಗಳಿಸ್ಬೋದು.
ನೀವು ಯಾಕೆ ಇದನ್ನ ಪ್ರಯತ್ನ ಮಾಡೋದಿಲ್ಲ? ಮಾಡ್ರಿ, ಇವತ್ತ ಸ್ಟಾರ್ಟ್ ಮಾಡ್ರಿ, ಯೂಟ್ಯೂಬ್ ಮಾಡ್ರಿ. ಈಗ ನೋಡ್ರಿ, cristano ronaldo ಯಾವ ಬಿಸ್ನೆಸ್ ಮಾಡಿದ್ರು ಅಷ್ಟಂತಿ ಗಳಸಾಕ್ತಿರ್ಕಿಲ್ಲ. ಹದಿನಾಲ್ಕೂವರೆ ಕೋಟಿ ಎಂಟು ದಿನದಾಗ ಯಾವ ಬಿಸ್ನೆಸ್ ಮ್ಯಾನು ಗಳಿಸಿಲ್ಲ ಇಲ್ಲಿ ತನ. ಸೊ ಅಮೆಝಾನ್ ಒಂಬತ್ತು ವರ್ಷ ಅವ ಅಮೆಝಾನ್ ಏನ್ ಜೆಫ್ ಬೆಜೋಸ್ ಸ್ಟಾರ್ಟ್ ಮಾಡಿದ, ಒಂಬತ್ತು ವರ್ಷದ ತನ ಒಂದ್ ರೂಪಾಯಿ ಗಳಿಸಿಲ್ಲ ಅವ. ಒಂಬತ್ತು ವರ್ಷದ ತನ ಲೋನ್ ತೆಗೆದು ಇನ್ವೆಸ್ಟ್ ಮಾಡುದು, ಲೋನ್ ತೆಗೆದು ಇನ್ವೆಸ್ಟ್ ಮಾಡುದು ಮಾಡಿದ. ಒಂಬತ್ತು ವರ್ಷದ ಮ್ಯಾಲ ಅವಂಗ ಲಾಭ ಬಂದ ಕೈಗೆ ಹತ್ತಿ. ಸೊ ನೋಡ್ರಿ, ಅಂತ ದೊಡ್ಡ ದೊಡ್ಡ ಕಂಪ್ನಿವನ್ನ ಲಾಭ ಎಂಟು ಒಂಬತ್ತು ವರ್ಷ ಗಂಟ್ಲೆ ಅವ್ರಿಗೆ ಲಾಭ ಆಗತ್ತಿಲ್ಲ. ಬಟ್ ಒಂದು ಯೂಟ್ಯೂಬ್ ಚಾನಲ್ ಪವರ್ ನೋಡ್ರಿ, ಒಂದ್ ವಾರದೊಳಗ ಹದಿನಾಲ್ಕೂವರೆ ಹದಿನೈದು ಕೋಟಿ ರೂಪಾಯಿ. ಥಿಂಕು ಮಾಡಕ್ ಆಗೋದಿಲ್ಲ, ನಾವು ಮಿಡಲ್ ಕ್ಲಾಸ್ ಜನ ಥಿಂಕು ಮಾಡಕ್ ಆಗೋದಿಲ್ಲ. ಸೊ ಅವ್ರ ಅಷ್ಟು ಅಮೌಂಟ್ ಗಳಿಸ್ತಾರ. ಸೊ ಅವ್ರ ಫೇಸ್ ವ್ಯಾಲ್ಯೂ ಐತಿ, ಅವ್ರು ದೊಡ್ಡದ್ ಮಾಡ್ಯಾರ. ನಮಗ್ ಹದಿನಾಲ್ಕು ಸಾವಿರ ಹದಿನೈದು ಸಾವಿರದಿಂದ ಸ್ಟಾರ್ಟ್ ಮಾಡೋಣ, ಅವ್ರು ಹದಿನೈದು ಕೋಟಿಯಿಂದ ಸ್ಟಾರ್ಟ್ ಮಾಡ್ಯಾರ, ನಾವು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಮಾಡೋಣ. ಏನಾಗೋದೈತಿ, ನಾವು ಒಂದಲ್ಲ ಒಂದಿನ ಒಂದ್ ಮಟ್ಟಕ್ಕೆ ಹೋಗ್ತಾವಲ್ಲ. ಸೊ ಅದಕ್ಕೆ ನೀವು ಮೋಟಿವೇಟ್ ಆಗ್ರಿ. ನೀವು ಮೋಟಿವೇಟ್ ಆಗ್ಲಿ ಅನ್ನೋ ಪರ್ಪಸ್ಗೆ ನಾ ಮೇನ್ ಈ ವಿಡಿಯೋ ಮಾಡಿದ್ದೆ. ಸೊ ನೀವು ಏನಾರ ನಿಮ್ಮ ಡ್ರೀಮ್ಸ್ ಇರ್ತಾವಲ್ಲ, ಸೊ ಅದನ್ನ ನೀವು ವಿಡಿಯೋ ಒಳಗೆ ಕ್ರಿಯೇಟ್ ಮಾಡಿ ಜನರಿಗೆ ತೋರಿಸ್ರಿ. ನೀವು ಡೈಲಿ ವ್ಲಾಗ್ಸ್ ಮಾಡ್ರಿ. ವ್ಲಾಗಿಂಗ್ ಅಂತಿ ಭಾಳ ಈಸಿ. ನಿಮ್ಮ ಲೈಫ್ ಸ್ಟೈಲ್ ತೋರಿಸ್ರಿ ಜನಕ್ಕೆ, ನೀವು ಹೆಂಗಿರ್ತೀರಿ, ಏನ್ ಮಾಡ್ತೀರಿ, ನೀವು ಏನ್ ಊಟ ಮಾಡ್ತೀರಿ ಅನ್ನೋದನ್ನ ತೋರಿಸ್ರಿ. ನೀವು ಯೂಟ್ಯೂಬ್ ಒಳಗೆ ಬೇಕಾದ್ ಹಾಕ್ರಿ, ಯೂಟ್ಯೂಬ್ ಒಳಗೆ ನೀವು ಬೇಕಾದ ಕಂಟೆಂಟ್ ಹಾಕ್ರಿ, ನಡಿತೈತಿ. ನಿಮ್ಮ ಇಂಟ್ರೆಸ್ಟ್ ಮ್ಯಾಲ ನೀವು ಹಾಕ್ರಿ. ಸೊ ಡೆಫಿನೆಟ್ಲಿ ವರ್ಕ್ ಆಗ್ತೈತಿ. ಸೊ ಈ ವಿಡಿಯೋ ನಿಮ್ಗೊಂದು ಮೋಟಿವೇಶನ್ ಬರ್ಲಿ ಅಂತೇಳಿ ಮಾಡೀನಿ. ಸೊ ಮುಂದಿನ ವಿಡಿಯೋ ಒಳಗೆ ಮತ್ತೆ ಹಿಂಗೆ ಸಿಗ್ತೇನೆ. ಸೊ ಅಲ್ಲಿ ತನಕ ಎಲ್ಲರೂ ಚೆನ್ನಾಗಿರಿ, ನಗ್ತಾ ಇರಿ. ಬಾಯ್.